ನನ್ನ ಮಗನಿಗೆ ಕಾನ್ಸಂಟ್ರೇಷನ್ನೇ ಇಲ್ಲ ಅಂತ ಹೇಳ್ತಾ ಒಂದು ತಾಯಿ ನನ್ನ ಹತ್ರ ಬಂದಿದ್ಲು. ನಿಮಗೆಲ್ಲ ತಿಳಿದಿರಲಿ, ಏಕಾಗ್ರತೆ ಇಲ್ಲದೇ ಇರುವಂಥ ಮಗು ಅಂತ ಹೇಳಿ ಇರೋದೇ ಇಲ್ಲ. ಪ್ರತಿಯೊಂದು ಮಗುವಿಗೂ ಕೂಡ ಏಕಾಗ್ರತೆ ಇದ್ದೇ ಇದೆ. ಅದನ್ನು ಯಾವ ಏರಿಯಾದಲ್ಲಿ ಅದು ಫೋಕಸ್ ಮಾಡ್ತಾ ಇದೆ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಪ್ರತಿಯೊಂದು ಮಗುವಿಗೂ ಕೂಡ ಏಕಾಗ್ರತೆ ಇದ್ದೇ ಇದೆ. ನಾನು ಬಹಳ ಸಮಯದಿಂದ ಗಮನಿಸ್ತಾ ಇದ್ದೇನೆ, ಕೆಲವು ಮಕ್ಕಳಿಗೆ ಬಹಳ ಕಡಿಮೆ ಮಾರ್ಕ್ಸ್ ಬರ್ತಾ ಇದೆ. ಆದರೆ ಪರೀಕ್ಷೆ ಅಂತ ಬಂದಾಗ ಪರೀಕ್ಷೆ ಹಾಲ್ನಲ್ಲಿ ಬಹಳ ಚೆನ್ನಾಗಿ ಕಾಪಿ ಹೊಡಿತಾರೆ. ಕಾಪಿ ಹೊಡೆಯುವ ಮಗುವಿಗೆ ಏಕಾಗ್ರತೆ ಇಲ್ಲ ಅಂತ ಹೇಳಿದ್ರೆ ನಗು ಬರಬೇಕು. ಯಾಕೆ ಅಂತಂದರೆ, ಒಂದು ಕಾಪಿ ಹೊಡಿಬೇಕಾದರೂ ಕೂಡ ಶಿಕ್ಷಕರು ಹಿಂದೆ ತಿರುಗಿದಾಗ ಅಥವಾ ಶಿಕ್ಷಕರು ಆ ಕಡೆ ಹೋದಾಗ ಸದ್ದಿಲ್ಲದೆ ಇನ್ನೊಬ್ಬನನ್ನು ಸಂಪರ್ಕ ಮಾಡಿ ಅವನಿಂದ ಯಾವುದೋ ಒಂದು ರೀತಿಯ ಕೋಡಿಂಗ್ ಲ್ಯಾಂಗ್ವೇಜಲ್ಲಿ ಇವನಿಗೆ ಬೇಕಾದ ಉತ್ತರವನ್ನು ಪಡ್ಕೊಳ್ತಾ ಇದೆ ಅಂತಂದರೆ ಅಂತಹ ಸಾಮರ್ಥ್ಯ ಇದೆ ಅಂತಾಯಿತು. ಅದೇ ರೀತಿಯಲ್ಲಿ ಒಬ್ಬ ಕಳ್ಳ ಇರ್ಬೋದು. ಕಳ್ಳ ಕೂಡ ಕದಿಬೇಕಾದ್ರೆ ಅವನಿಗೆ ಏಕಾಗ್ರತೆ ಬೇಕು. ಸದ್ದಿಲ್ಲದೆ ಬೆಕ್ಕಿನ ನಡಿಗೆಯಲ್ಲಿ ಬಂದು ಯಾವುದೇ ರೀತಿಯ ಸದ್ದಾಗದೆ ಮನೆಯ ಒಂದು ವಸ್ತುವನ್ನು ದೋಚಬೇಕು, ಯಾರ ಕೈಗೂ ಸಿಕ್ಕೊಳ್ಳಬಾರದು ಅಂತ ಆದರೆ ಅವನಿಗೆ ಏಕಾಗ್ರತೆ ಇರಲೇಬೇಕು. ಹಾಗಾಗಿ ಏಕಾಗ್ರತೆ ಅನ್ನುವುದು ನಾವು ಯಾವ ವಿಚಾರದ ಮೇಲೆ ಇಟ್ಟಿದ್ದೇವೆ ಅನ್ನೋದರ ಮೂಲಕ ನಿರ್ಧರಿತ ಆಗಿದೆ.